ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ನಾವಿವತ್ತು ನಮ್ಮ ಮನೆಯಲ್ಲಿ ಉಂಚಿಕಾಯಿ ಚಟ್ನಿನ ಹಾಕಿದ್ದೀವಿ, ಅದನ್ನು ನಿಮ್ಗೆ ಶೇರ್ ಮಾಡಬೇಕಂತ ವಿಡಿಯೋ ಮಾಡ್ತಾಯಿದ್ದೀನಿ. ನಮ್ಮೂರಲ್ಲಿ ಈಗ ಜನವರಿ ಫೆಬ್ರವರಿ ಫುಲ್ ಉಂಚಿಕಾಯಿದು ಸೀಸನ್ನು ಮಾರ್ತಾ ಇರ್ತಾರೆ ಮಾರ್ಕೆಟಲ್ಲಿ. ಅಂತಹ ಹುಣ್ಚಿಕಾಯಿನ ತಂದುಬಿಟ್ಟು ಅದಕ್ಕೆ ಇನ್ನಷ್ಟು ಸಾಮಗ್ರಿಗಳನ್ನು ಬೆರೆಸಿ ಈ ರೀತಿಯಾಗಿ ಚಟ್ನಿ ಮಾಡಿ ಸ್ಟೋರ್ ಮಾಡಿಟ್ಕೊಳ್ತೀವಿ. ಊಟದ ಜೊತೆಗೆ ಇದು ತುಂಬಾ ರುಚಿಯಾಗುತ್ತೆ. ಉಪ್ಪಿನಕಾಯಿ ಲಿಂಬಿಕಾಯಿ ಹೇಗೋ ಅದೇ ರೀತಿ ಈ ಹುಣ್ಚಿಕಾಯಿ ಚಟ್ನಿ ಅಂತೇಳಿ. ಇದಕ್ಕೆ ಏನು ಬೇಕಪ್ಪ ಅಂದರೆ ಇಲ್ಲಿ ನೋಡ್ರಿ ಕಾಣಿಸ್ತಿದೆಯಲ್ಲ, ಇದು ಹುಣ್ಚಿಕಾಯಿ. ಇದು ನಾನು ಎರಡು ಕೆ ಜಿಯಷ್ಟು ಹುಣ್ಚಿಕಾಯಿನ ತೊಗೊಂಡು ಬಂದಿದ್ದೀನಿ. ಇಲ್ಲಿ ತೊಗೊಂಡು ಬಂದು ಅದನ್ನು ಹೋಳು ಹೋಳು ಮಾಡಿ ಅದರಲ್ಲಿರೋ ನಾರು, ಈಗ ಇಲ್ಲಿ ಇರ್ತಲ್ಲ ನಾರು, ಇಂಥ ನಾರೆಲ್ಲ ತೆಗೆದ್ಬಿಟ್ಟು ಸ್ವಚ್ಛವಾಗಿ ತೊಳೆದುಕೊಂಡು ಇಟ್ಕೊಂಡಿದ್ದೀನಿ. ಎಲ್ಲದನ್ನು ಹೋಳು ಮಾಡಿ ನಾರು ತೆಗೆದು ಸ್ವಚ್ಛವಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಇದು ಹುಣ್ಚಿಕಾಯಿ ಸ್ವಲ್ಪ ಕಾಯಿ ಕಾಯಿನೇ ಇರಬೇಕು, ಪೂರಾ ಹಣ್ಣು ಇರಬಾರ್ದು, ಪೂರಾ ಕಾಯಿನೂ ಇರಬಾರ್ದು, ಮೀಡಿಯಮ್ನಲ್ಲಿ ಇರಬೇಕು. ನಾನು ಒಂದು ಸ್ವಲ್ಪ ಹಣ್ಣು ಒಂದೊಂದು ಅಲ್ಲೊಂದು ಇಲ್ಲೊಂದು ಹಣ್ಣಿವೆ, ಉಳ್ಕಿದ್ದೆಲ್ಲ ಕಾಯಿ ಥರ ಇವೆ ಅಂಥದನ್ನು ನಾನು ತೊಗೊಂಡು ಬಂದಿದ್ದೀನಿ. ಇದು ಕೂಡ ಈಗ ಮಾರ್ಕೆಟಲ್ಲಿ ಈ ವರ್ಷ ಎಪ್ಪತ್ತು ರೂಪಾಯಿ ಎಂಬತ್ತು ರೂಪಾಯಿ ಕೆ ಜಿಗಟ್ಟಲೆ ಮಾರ್ತಾ ಇದ್ದಾರೆ ಇದನ್ನು. ಇದಕ್ಕೆ ಇನ್ನಷ್ಟು ಇಂಗ್ರೀಡಿಯೆಂಟ್ಸ್ ಏನಂದರೆ ಇವು ಮೆಂತ್ಯಕಾಳು. ಈ ಮೆಂತ್ಯಕಾಳನ್ನು ನಾನು ನಿನ್ನೆ ನೈಟ್ ನೆನ್ನ ಅಂದರೆ ನಾವು ಹುಣ್ಚಿಕಾಯಿ ಮಾಡ್ತೀವಲ್ಲ, ಅದರ ಹಿಂದಿನ ರಾತ್ರಿಯೇ ನಾವು ಇದನ್ನೆಲ್ಲದನ್ನು ನೆನೆಸಿಟ್ಕೋಬೇಕು. ಇದು ಅರಿಶಿಣ ಕೊಂಬು. ಅರಿಶಿಣ ಕೊಂಬನ್ನು ಕುಟ್ಟಿಬಿಟ್ಟು ಈ ರೀತಿ ಸಣ್ಣ ಸಣ್ಣ ಹೋಳುಗಳಾಗಿ ಮಾಡಿ ನೀರಲ್ಲಿ ನೆನೆಸಿಟ್ಕೊಂಡಿದ್ದೀವಿ. ರುಬ್ಬೋದಕ್ಕೆ ಇದು ಸುಲಭ ಆಗಿ ಬರುತ್ತೆ ಅಂತೇಳ್ಬಿಟ್ಟು ಅರಿಶಿಣ ಕೊಂಬನ್ನು ಈ ರೀತಿಯಾಗಿ ಮಾಡ್ಕೊಂಡಿದ್ದೀನಿ. ಮತ್ತು ಇದು ಹಣ್ಣು ಅರ್ದಿರೋ ಮೆಣಸಿನಕಾಯಿ ಹಾಗೇನು ರುಬ್ಬೋದು, ಆದರೆ ನೆನೆಸಿದ್ರೆ ಇನ್ನಷ್ಟು ಬೇಗ ಸಣ್ಣ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನಿಲ್ಲಿ ಮತ್ತೆ ರಾತ್ರಿ ಹೊತ್ತು ನೆನೆಸಿಟ್ಕೊಂಡಿದ್ದೀನಿ. ಹಣ್ಣು ಅರ್ಧ ಮೆಣಸಿನಕಾಯಿ ಇಲ್ಲಾಂದರೆ ಒಣ ಮೆಣಸಿನಕಾಯಿನ ನಾವು ನೀರಲ್ಲಿ ಹಾಕ್ಬಿಟ್ಟು ನೆನೆಸ್ಬೋದು, ನೆನೆಸ್ಬಿಟ್ಟು ಹಾಕ್ಬೋದು ಅದನ್ನು. ಇದು ಉಪ್ಪು. ಉಪ್ಪನ್ನು ನಾನಿಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ಉಪ್ಪನ್ನು ತೊಗೊಂಡಿದ್ದೀನಿ. ಅವು ಮೆಂತ್ಯ ಎಲ್ಲದನ್ನು ಒಂದು ಸ್ವಲ್ಪ ತೊಗೊಂಡಿದ್ದೀನಿ, ಒಂದು ಪಾವಿಗಿಂತ ಕಡಿಮೆನೇ ಇದ್ದಾವೆ ಎಲ್ಲವಷ್ಟು. ಉಪ್ಪು ಮಾತ್ರ ಅರ್ಧ ಕೆ ಜಿ ಇದೆ. ಈ ಜೀರಿಗೆನೂ ಒಂದು ಬಟ್ಲಕ್ಕಿಂತ ಸ್ವಲ್ಪ ಕಡಿಮೆ ತೊಗೊಂಡಿದ್ದೀನಿ. ಈ ಹುಣ್ಚಿಕಾಯಿ ಚಟ್ನೀಲಿ ಜೀರಿಗೆ ಮತ್ತು ಬೆಳ್ಳುಳ್ಳಿ ಇದೇ ಸ್ವಲ್ಪ ಜಾ ಬೇಕು, ಗಮ್ ಅಂತೇಳಿ ಪರಿಮಳ ಬರೋದಕ್ಕೆ ಜೀರಿಗೆನೂ ಬೇಕು. ಈ ಬೆಳ್ಳುಳ್ಳಿನ ಈ ರೀತಿ ಸ್ವಚ್ಛ ಮಾಡಿಟ್ಕೊಂಡಿದ್ದೀನಿ. ಈಗ ಇಷ್ಟು ನಾವು ರುಬ್ಕೊಂಬರ್ಬೇಕು, ಮಿಕ್ಸಿಲಿ ಹಾಕ್ಬಿಟ್ಟು ರುಬ್ಕೊಂಬರ್ಬೇಕು. ರುಬ್ಬೋ ಕಲ್ಲಂತೂ ಇಲ್ಲ, ಮಿಕ್ಸಿಲಿ ಹಾಕ್ಕೊಂಡು ಎಲ್ಲದನ್ನು ಸಣ್ಣ ಮಾಡಿಕೊಂಡು ಬರಬೇಕು. ಅದು ಅದು ಆ ಮಿಕ್ಸಿಗೆ ಹಾಕಿದ ಮೇಲೆ ಇಲ್ಲಿ ಕುಟ್ಟೋ ಕಲ್ಲಲ್ಲಿ ಜೀರಿಗೆ ಇರುತ್ತಲ್ಲ, ಜೀರಿಗೆನ ಸ್ವಲ್ಪ ಔಡ ಬೋಡ ಔಡ ಬೋಡನ ರುಬ್ಕೋಬೇಕು, ಜಜ್ಕೋಬೇಕು. ಜಜ್ಕೊಂಡು ಸೈಡಲ್ಲಿ ಎತ್ತಿಟ್ಕೋಬೇಕು. ಪೂರ್ತಿಯಾಗಿ ಸಣ್ಣ ಆಗಬಾರ್ದು ಇದು.
ಸ್ವಲ್ಪ ಜೀರಿಗೆನೂ ಕಾಣಿಸ್ತಿರಬೇಕು. ಈ ರೀತಿಯಾಗಿ ಕುಟ್ಕೋಬೇಕು. ಕುಟ್ಕೊಂಡು ಇಲ್ಲಿ ನೋಡಿ, ಇಷ್ಟೇ ನಾನು ಕುಟ್ಕೊಂಡಿದ್ದೀವಿ. ಈಗ ಇದನ್ನು ನಾನು ಒಂದು ಬಟ್ಲಲ್ಲಿ ತಕ್ಕೊಂಡು ಈ ಬೆಳ್ಳುಳ್ಳಿ ಇದಾವಲ್ಲ, ಈ ಬೆಳ್ಳುಳ್ಳಿ ಸಹ ನಾವು ಪೂರ ಮೆತ್ತಗನೂ ಅಲ್ಲದೆ ಸುಮ್ಮನೆ ಜಸ್ಟ್ ಮಂಡಾಳಿಗೆ ಮಾಡಬೇಕಾದ್ರೆ ಹೇಗೆ ಜಜ್ಕೊಳ್ತೀವೋ ಆ ರೀತಿಯಾಗಿ ಒಂದು ಸ್ವಲ್ಪ ಜಜ್ಕೋಬೇಕು ಅಷ್ಟೇ. ಪೂರ ಹಾಗೆ ಹಾಕಬಾರ್ದು ಅನ್ನೋಕ್ಕೋಸ್ಕರ ಜಜ್ಜಿದ್ರೆ ಸ್ವಲ್ಪ ಗಮ್ ಅಂತೇಳಿ ಬರುತ್ತೆ ಬೆಳ್ಳುಳ್ಳಿದು, ಹಾಗಾಗಿ ಜಜ್ಕೊಳ್ತಾ ಇದ್ದೀವಿ. ಈ ರೀತಿ ಜಜ್ಕೊಂಡು ಇದನ್ನು ಸೈಡಲ್ಲಿ ಎತ್ತಿಟ್ಕೋಬೇಕು. ಈಗ ನಾನು ಮೊದಲೇ ಹೇಳ್ದಾಗೆ ಒಣಮೆಣ್ಸಿನ ಇದು ಮೆಣಸಿನ್ಕಾಯಿ, ಮೆಂತೆ ಮತ್ತು ಅರಿಶಿಣ ಕೊಂಬು ಇದಿಷ್ಟನ್ನು ಮಿಕ್ಸಿಗೆ ಹಾಕ್ಕೊಂಡು ಇಟ್ಕೊಂಡಿರಬೇಕು. ಅದ್ರ ಜೊತೆಗೆ ಈಗ ಇದನ್ನು ಕೂಡ ಮಿಕ್ಸಿ ಜಾರಲ್ಲಿ ಇದು ಹೀಗೆ ಹಾಕಿದರೆ ಇದು ಬೇಗ ಸಣ್ಣ ಆಗೋದಿಲ್ಲ. ಅದಕ್ಕೋಸ್ಕರ ಈ ರೀತಿ ಸ್ವಲ್ಪ ಜಜ್ಜಿಬಿಟ್ಟು ಮಿಕ್ಸಿ ಒಳಗೆ ಹಾಕ್ಕೊಂಡ್ರೆ ಪೂರ್ತಿಯಾಗಿ ಸಣ್ಣಗೆ ಸಣ್ಣ ಆಗಿಬಿಡುತ್ತೆ. ಹಂಗೆ ಹಾಕ್ಕೊಂಡ್ರೂ ಮಿಕ್ಸಿ ಜಾರ್ ಬ್ಲೇಡ್ ಏನಾದರೂ ಆಗಿಬಿಟ್ರೆ ಅನ್ನೋದಕ್ಕೋಸ್ಕರ ಈ ರೀತಿ ಫಸ್ಟು ಜಜ್ಕೊಂಡು ಜಜ್ಕೊಂಡು ಇಟ್ಕೊತೀವಿ. ಇಟ್ಕೊಂಡು ಆಮೇಲೆ ಮಿಕ್ಸಿ ಜಾರಲ್ಲಿ ಹಾಕಿ ಸಣ್ಣಗೆ ಮಾಡ್ಕೊಂಬರ್ತೀವಿ. ಇವು ದೊಡ್ಡ ದೊಡ್ಡ ಇರ್ತಾವಲ್ಲ ಮಿಕ್ಸಿ ಜಾರಿಗೆ ಮತ್ತು ಬ್ಲೇಡ್ ಏನಾದರೂ ಆದರೆ ಸಮಸ್ಯೆ ಆಗುತ್ತೆ. ಸುಮ್ಮನೆ ಒಂದು ರೀತಿ ಈ ರೀತಿ ಒಂದು ಸ್ಟೆಪ್ ಮಾಡಿಕೊಂಡು ಇಟ್ಕೊಂಡು ಈ ರೀತಿ ಒಂದು ಇಟ್ಕೊಂಡು ಆಮೇಲೆ ಬೇಕಿದ್ದರೆ ಮಿಕ್ಸಿಲಿ ಹಾಕ್ಕೊಂಬರ್ತೀವಿ ನಾವು. ರುಬ್ಬೋ ಕಲ್ಲಿದ್ದರೆ ರುಬ್ಬಿ ಬಿಡ್ತಾರೆ, ಆದರೆ ರುಬ್ಬೋ ಕಲ್ಲು ಈಗ ಯಾರೂ ರುಬ್ಬಕ್ಕೆ ಹೋಗಂಗಿಲ್ಲ, ಎಲ್ಲರೂ ಮನೇಲಿ ಮಿಕ್ಸಿಯಲ್ಲೇ ಹಾಕೋದು. ಗ್ರೈಂಡರ್ ಇದ್ದರೆ ಕೆಲವೊಂದು ಕಡೆ ಗ್ರೈಂಡರಲ್ಲೇ ಹಾಕ್ಕೊಡ್ತಾರೆ, ಮಿಷಿನಲ್ಲಿ ಅಲ್ಲಿ ಹೋಗಿ ಹಾಕಿಸ್ಕೊಂಡು ಬರ್ತಾರೆ. ನಾವು ಮನೇಲೇ ಹಾಕ್ತಾಯಿದ್ದೀವಿ. ಈಗ ನೋಡಿರಿ, ನಾನು ಮೆಣಸಿನಕಾಯಿ, ಮೆಂತೆ ಮತ್ತು ಅರಿಶಿನ ಕೊಂಬು ಇದಿಷ್ಟನ್ನು ಒಂದು ಗ್ರೈಂಡ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಇದು ಏನಿದೆಯಲ್ಲ ಸೈಡಲ್ಲಿ ಬೆಳ್ಳಗಿರೋದು ಉಂಚಿಕಾಯಿ. ಉಂಚಿಕಾಯಿ ಕೂಡ ಈ ರೀತಿಯಾಗಿ ಸಣ್ಣಗೆ ಮಾಡಿಟ್ಕೊಂಡಿದ್ದೀವಿ. ಈ ಉಂಚಿಕಾಯಿ ಜೊತೆಗೇ ನಾವು ಲಾಸ್ಟ್ ಮೂಮೆಂಟಲ್ಲಿ ಜೀರಿಗೆನ ಹಾಕಿಬಿಟ್ಟು ರುಬ್ಕೋಬೇಕು ಮಿಕ್ಸಿ ಜಾರಲ್ಲಿ. ಆದರೆ ಅದು ಜೀರಿಗೆ ಘಮ, ಸ್ಮೆಲ್ ಘಮ್ ಅಂತೇಳಿ ಬರುತ್ತೆ. ಈಗ ಎರಡನ್ನೂ ಕಲಿಸ್ಕೋಬೇಕು. ಕಲಸೋಕ್ಕಿಂತ ಮುಂಚೆ ಬೆ ಅದಕ್ಕೆ ಜಜ್ಜಿರುವಂಥ ಬೆಳ್ಳುಳ್ಳಿನ ಹಾಕಿಬಿಟ್ಟು ಈ ರೀತಿಯಾಗಿ ಕಲಿಸ್ಕೋಬೇಕು. ಸ್ಪೂನಿಂದ ಕಲಸೋಕೆ ಇದು ಸರಿ ಆಗಂಗಿಲ್ಲ, ಅದು ಅದಕ್ಕಾಗಿ ಕೈಯಿಂದನೇ ಚೆನ್ನಾಗಿ ಎಲ್ಲದೂ ಬೆರೆಯೋ ರೀತಿಯಲ್ಲಿ ಕಲಿಸ್ಬೇಕು. ಉಪ್ಪು ತೋರಿಸಿದ್ನಲ್ಲ, ಗ್ರೈ ಮಿಕ್ಸಿಗೆ ಹಾಕುವಾಗ ಹುಂಚಿಕಾಯಿ ಮತ್ತು ಏನು ಇವೆಲ್ಲ ಹಾಕ್ತಿರ್ತೀವಲ್ಲ, ಆವಾಗ ಉಪ್ಪನ್ನು ಸ್ವಲ್ಪ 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 ಹಾಕಿಬಿಟ್ಟು ಮಿಕ್ಸಿ ಜಾರಲ್ಲಿ ಅದನ್ನು ಉಪ್ಪನ್ನು ಗ್ರೈಂಡ್ ಮಾಡ್ಕೊಂಬಿಡಬೇಕು. ಎಲ್ಲದನ್ನು ಹಾಕಿ ಗ್ರೈಂಡ್ ಮಾಡ್ಕೊಂಡ್ಮೇಲೆ ಈ ರೀತಿಯಾಗಿ ಚೆನ್ನಾಗಿ ಕಲಿಸ್ಕೋಬೇಕು.
ಅರಿಶಿಣ, ಮೆಣಸಿನ್ಕಾಯಿ, ಮೆಂತೆ ಇದೆಲ್ಲದನ್ನು ಹುಂಚಿಕಾಯಿ ಜೊತೆಗೆ ಬೆರಿಬೇಕು. ಆ ರೀತಿಯಾಗಿ ಎಲ್ಲ ಕಡೆಯೂ ಮಿಕ್ಸ್ ಆಗುವ ರೀತಿಯಲ್ಲಿ ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಕಡೆ ಇದ್ದರೆ ಒಂದು ಕಡೆ ಇಲ್ಲ ಅನ್ನೋ ಹಾಗೆ ಆಗಬಾರ್ದು. ಸರಿಯಾಗಿ ಎಲ್ಲ ಕಡೆಯೂ ಹೊಂದ್ಕೋಬೇಕು, ಆ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕು ಇದನ್ನು. ಈ ಚಟ್ನಿ ಒಂದು ಮನೆ ಒಳಗಿತ್ತಂದ್ರೆ ಏನೇ ಫಂಕ್ಷನ್ ಕಾ ಫಂಕ್ಷನ್ಗಳು ಬರಲಿ, ಊಟಕ್ಕೆ ಬಳಸುವಾಗ ಈ ಚಟ್ನಿನ ನಾವು ಕೊಟ್ಬಿಡ್ತೀವಿ. ಈ ಊಟಕ್ಕೆ ಬಳಸುವಾಗ ಈ ಚಟ್ನಿನ ನೀಡ್ತಾರೆ. ನಮ್ಗೆ ಗಟ್ಟಿ ಅನಿಸಿತ್ತು ಅಂದರೆ ಸ್ವಲ್ಪ ನೀರು ಹಾಕ್ಕೊಂಡು ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ಯಾಕಂದ್ರೆ ಇದು ವರ್ಷಾನುಗಟ್ಲೆ ಇಡೋ ಇಡ್ತೀವಲ್ಲ, ಆಗ ಸ್ವಲ್ಪ ಒಣಗ್ಕೊಳ್ಳುತ್ತೆ, ಅದು ಗಟ್ಟಿ ಆಗುತ್ತೆ. ಹಂಗಾಗಿ ನಾವು ಈಗ ಸ್ಟಾರ್ಟಿಂಗ್ ತುಂಬುವಾಗನೇ ಸ್ವಲ್ಪ ನೀರಾಗೆ ಹಾಕ್ಕೊಂಡು ತುಂಬಿಟ್ರೆ ಅದು ನೀನು ವರ್ಷ ಎರಡು ವರ್ಷ ಇಟ್ಟರೂ ಕೂಡ ಆವಾಗ ಸರಿ ಅಡ್ಜಸ್ಟ್ ಆಗುತ್ತೆ, ಅದು ಪೂರ್ತಿಯಾಗಿ ಗಟ್ಟಿ ಆಗಂಗಿಲ್ಲ. ನಾವು ಇವಾಗಲೇ ಗಟ್ಟಿಯಾಗಿ ತುಂಬಿದರೆ ಅದು ಪೂರ್ತಿ ಒಣಗಿಬಿಟ್ಟು ಪೂರ ಗಟ್ಟಿಯಾಗಿ ಹೋಗುತ್ತೆ, ಒಣಗಿಬಿಡ್ತದೆ, ಸರಿ ಆಗಲ್ಲ. ಅದಕ್ಕೆ ಈಗಲೇ ನಾವು ಸ್ವಲ್ಪ ನೀರು ಹಾಕ್ಬಿಟ್ಟು ಕಲಸ್ಕೊಂಡು ತುಂಬಿಡಬೇಕು. ನೋಡಿ, ಈಗ ಇದು ಪರ್ಫೆಕ್ಟಾಗಿ ಕಲ್ ಕಲ್ತ್ಕೊಂಡಿದೆ. ಈಗ ನಾವಿಲ್ಲೊಂದು ಗಾಜಿನ ಭರಣಿಯನ್ನು ತೊಗೊಂಡಿದ್ವಿ. ಒಂದು ನಮ್ಗೆ ಹಿಡ್ಸೋಂಗಿಲ್ಲ ಅಂತೇಳ್ಬಿಟ್ಟು ಇನ್ನೊಂದು ಸಣ್ಣದೊಂದನ್ನು ತೊಗೊಂಡಿದ್ವಿ. ಈಗ ಈ ಎರಡು ಗಾಜಿನ ಭರಣಿಯಲ್ಲಿ ಈ ಹುಂಚಿಕಾಯಿ ಚಟ್ನಿನ ಹಾಕಿಬಿಟ್ಟು ತುಂಬಿಕೊಳ್ತಾ ಇದ್ದೀವಿ. ಆ ಡ ಆ ಗಾಜಿನ ಭರಣಿ ಯಾವುದೇ ರೀತಿ ನೀರಿನ ಅಂಶ ಇರಬಾರ್ದು, ಪೂರ್ತಿಯಾಗಿ ಒರೆಸ್ಕೊಂಡು ತುಂಬಿಟ್ಕೋಬೇಕು. ಮೊದಲೆಲ್ಲದು ಸಣ್ಣ ಸಣ್ಣ ಮಕ್ಕಳಿಗೆ ಬಿಸಿ ಬಿಸಿ ರೊಟ್ಟಿ ಮಾಡಿದರೆ ಈ ಹುಂಚಿಕಾಯಿ ಚಟ್ನಿನ ಸವರ್ಬಿಟ್ಟು ರೊಟ್ಟಿನ ಸುತ್ತಬಿಟ್ಟು ಹುಡ್ರ ಕೈಲಿ ಕೊಡ್ತಾಯಿದ್ರು. ಹುಡ್ರು ಕೂಡ ಆಡ್ಕೊತ ಆ ರೊಟ್ಟಿನ ತಿಂದುಬಿಡ್ತಾಯಿದ್ರು, ಯಾವುದೇ ರೀತಿ ಕಿರಿಕಿರಿ ಇದ್ದಿಲ್ಲ. ಈಗ ನೋಡಿರಿ, ಈಗ ಭರಣಿಲಿ ನಾವು ಈ ರೀತಿಯಾಗಿ ತುಂಬಿಟ್ಟಿದ್ದೀವಿ. ಇದನ್ನು ದೇವ್ರ ಮನೇಲಿಟ್ಟು ವಿಭೂತಿ ಕುಂಕುಮನ ಹಚ್ಚಿಬಿಟ್ಟು ಊದಿನ ಕಡ್ಡಿ ಬೆಳಗಿ ಪೂಜೆ ಮಾಡಿ ಇಡ್ತೀವಿ. ಇದಕ್ಕೆ ಮುಚ್ಚಳ ಮುಚ್ಚಿದ್ದೀವಿ. ಮುಚ್ಚಳ ಮುಚ್ಚೋಕ್ಕೆ ಬದಲು ನೀವು ಕಾಟನ್ ಬಟ್ಟೆಯಿಂದ ಕಟ್ಟಿಬಿಟ್ಟು ಇಡ್ಬೋದು, ಹಾಗೂ ಇಡ್ಬೋದು, ಈಗೂ ಇಡ್ಬೋದು. ಈ ವಿಡಿಯೋ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಈ ರೀತಿ ಯಾರ್ಯಾರು ಚಟ್ನಿನ ಹಾಕಿಲ್ಲೋ ಈ ವಿಡಿಯೋ ನೋಡಿಕೊಂಡು ಚಟ್ನಿನ ಹಾಕ್ರಿ, ಸೂಪರಾಗಿ ಬರುತ್ತಾ. ಮಾ ಹುಂಚಿಕಾಯಿ ಚಟ್ನಿ ಹುಂಚಿಕಾಯಿ ಅಂತೂ ಈಗ ಸಿಗಕತ್ತಾವೆ ಎಲ್ಲ ಕಡೆಯೂ. ತೊಗೊಂಡು ಇದೇ ರೀತಿ ನೀವು ಮನೆಯಲ್ಲೇ ಚಟ್ನಿ ಹಾಕಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ.